ನಮಸ್ಕಾರ ವೀಕ್ಷಕರೇ, UK19 ನ್ಯೂಸ್ಗೆ ಸ್ವಾಗತ. Lokapur Dharwad ರೈಲ್ವೆ ಮಾರ್ಗಕ್ಕೆ ಆಗ್ರಹಿಸಿ ಜನವರಿ 22ರಿಂದ ಸೌದತ್ತಿ ನಗರದಲ್ಲಿ ಸತ್ಯಾಗ್ರಹ ಆರಂಭಿಸಿದ Kutubuddin Khazi ಜಾತಿ ಧರ್ಮ ಲೆಕ್ಕಿಸದೆ ದೇಶದಲ್ಲಿ ವಿನೂತನ ಮಾದರಿಯಲ್ಲಿ ಪರಶುರಾಮನ ವೇಷದಲ್ಲಿ ಸೌದತ್ತಿ ಯಲ್ಲಮ್ಮನ ದರ್ಶನ ಪಡೆದು ಸತ್ಯಾಗ್ರಹ ಪ್ರಾರಂಭಿಸಿ 9 ದಿನದಲ್ಲಿ ಪಾಂಡವರ ಮುಖಾಂತರ ಸತ್ಯಾಗ್ರಹಕ್ಕೆ ಕೊನೆಗಾಣಿಸಿ ಇತಿಹಾಸ ನಿರ್ಮಿಸಿದ Kutubuddin Khazi ಕರ್ನಾಟಕದ ಹೋರಾಟದಲ್ಲಿ ಇತಿಹಾಸದಲ್ಲೇ ಹೊಸ ಅಧ್ಯಯನ ಬರೆದಿದ್ದಾರೆ. ತಮ್ಮ ಜಾತಿ ಲೆಕ್ಕಿಸದೆ ಮಾನವ ಕುಲಕ್ಕೆ ಅನುಕೂಲ ಆಗಲಿ ಎಂದು ಪರಶುರಾಮನ ವೇಷದಲ್ಲಿ ಪಾದಯಾತ್ರೆ ಮಾಡಿ ಸತ್ಯಾಗ್ರಹಕ್ಕೆ ಪಂಚ ಪಾಂಡವರಿಂದ ಕೊನೆಗೊಳಿಸಿ ಜಾತಿ ಧರ್ಮಕ್ಕೆ ದೂರ ಇಟ್ಟು ಮಾನವ ಧರ್ಮಕ್ಕೆ ಪ್ರಾಧಾನ್ಯತೆ ನೀಡಿದ್ದು ಇದು ಒಂದು ಮಾದರಿಯ ಇತಿಹಾಸಕ್ಕೆ ಮುನ್ನುಡಿ ಆಗಿದ್ದಾರೆ.
ಆಗುವ ಯಾವ ಕೆಲಸ ಮಾಡುವ ಅಧಿಕಾರಿಗಳ ಬೆನ್ನಿಗೆ ನಾವು ಇರ್ತೇವೆ, ಕೆಲಸವನ್ನು ನಾವು ಮಾಡ್ತೇವೆ. ನಿನ್ನ ಕೆಲಸ ಇವತ್ತಿಗೆ ಮುಗಿತು. ಎದ್ದೇಳು, ಎದ್ದೇಳು ಭೀಮ ಸೋಮ, ಎದ್ದೇಳಿಸಿ, ಎದ್ದೇಳಿಸಿ ಸೋಮ ಭೀಮ.
ನನಗೆ ಆದೇಶ ಬೇಕು, ನನಗೆ ಆದೇಶ ಬೇಕು ಸರ್ಕಾರದ.
ಇದೇ ನನ್ನ ಆದೇಶ. ಈ ಪರಶುರಾಮನೇ ಆದೇಶ ಇರುವಾಗ ನಿನ್ಯಾವ ಆದೇಶ ನನಗೆ ಲೆಕ್ಕಕ್ಕಿಲ್ಲ. ಎದ್ದೇಳು ಭೀಮ, ಹೊತ್ತುಕೊಂಡು ಹೋಗೋ ತಾಯಿಯ ಆಜ್ಞೆಯಂತೆ.
ಪರಶುರಾಮನೇ, ನಿನ್ನ ಆಜ್ಞೆಯಂತೆ ಈ ನನ್ನ ಭಕ್ತನನ್ನು ಈಗಲೇ ಕರೆದುಕೊಂಡು ಹೋಗುತ್ತೇನೆ. ನನಗೆ ಅಪ್ಪಣೆಯನ್ನು ಕೊಡುವಂತವನಾಗು. ಎಲ್ಲ ಪಾಂಡವರ ಈ ಕುತುಬುದ್ದಿನ್ ಖಾಜಿಯವರನ್ನು ಕರೆದುಕೊಂಡು ಹೋಗೋಣ, ನಡೆಯುವಂತವರಾಗಿರಿ. ಅದೇ ರೀತಿ ಪರಶುರಾಮನನ್ನು ಕರೆದುಕೊಂಡು ಹೋಗೋಣ, ನಡೆಯುವಂತವರಾಗಿರಿ.
ಎಲ್ಲವನ್ನ ರೈಲ್ವೆ ಮಾರ್ಗಕ್ಕೆ, ಎಲ್ಲವನ್ನ ರೈಲ್ವೆ ಮಾರ್ಗಕ್ಕೆ.
ಕೆಲವು ಟೀಕೆ ಟಿಪ್ಪಣಿಗಳಿಗೆ ಕಿವಿ ಕೊಡದೆ ಮಾನವೀಯ ಸೌಲಭ್ಯಕ್ಕೆ ಆದ್ಯತೆ ನೀಡಿದ್ದು ಇದು ಇಡೀ ಜಿಲ್ಲಾದ್ಯಂತ ಜನ ಮಾತನಾಡಿಕೊಳ್ಳುತ್ತಿದ್ದಾರೆ. Bureau report, UK19 News.